ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರು ತುಂಬ ಡಿಪ್ರೆಷನ್ನಿಗೆ ಹೋಗ್ತಾರೆ, ಮತ್ತು ಕೆಲವರಿಗೆ ತುಂಬ ನೆಗೆಟಿವ್ ಯೋಚನೆಗಳು, ಏನೊಂದು ಸಣ್ಣ ಇದಾದರೂ ಏನೋ ಆಗ್ಬಿಡುತ್ತೇನೋ, ಮಕ್ಕಳು ಶಾಲೆಗೆ ಹೋದರೆ ಎಲ್ಲರೂ ಬಿದ್ದ ಖಾಲಿ ಪೆಟ್ಟು ಮಾಡ್ಕೊಂಡ್ಬಿಟ್ ಬಿಡ್ತಾರೇನೋ, ಗಂಡಂದ್ರ ಆಫೀಸಿಗೆ ಹೋದ್ರೆ ಎಲ್ಲ ಆಕ್ಸಿಡೆಂಟ್ ಆಗಿಬಿಟ್ರೆ, ಈ ಥರ ಎಲ್ಲ ವಿಷಯಗಳಲ್ಲೂ ತುಂಬ ನೆಗೆಟಿವ್ ಯೋಚನೆಗಳು ಬರ್ತಾ ಇರುತ್ತೆ. ಈ ನೆಗೆಟಿವ್ ಯೋಚನೆಗಳನ್ನ ಕಡಿಮೆ ಮಾಡಲಿಕ್ಕೆ, ಮತ್ತೆ ಡಿಪ್ರೆಷನ್ ಇರುತ್ತೆ, ಏನೂ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಏನೂ ಬೇಡ ಅಂತ ಅನ್ಸುತ್ತೆ. ಕೆಲವು ಜನ ಅಂತೂ ಸರಿ ಊಟ ತಿಂಡೂ ತಿನ್ನೋದಿಲ್ಲ, ಹೊಟ್ಟೆಗೂ ತಿನ್ನೋದಿಲ್ಲ, ಹಸಿವಿನೇ ಆಗೋದಿಲ್ಲ. ಎರಡು ಥರನೂ ಇದೆ. ಕೆಲವರು ತುಂಬ ತಿಂತಾರೆ, ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು, ಅದು ಒಂದು ಡಿಪ್ರೆಷನ್ನಿನ ಸೂಚನೆ. ಕೆಲವರಿಗೆ ಊಟನೂ ಬೇಡ ಏನೂ ಬೇಡ ಆ ಥರ ಇರ್ತಾರೆ, ಡಿಪ್ರೆಷನ್ ಜೊತೆಗೆ ನೆಗೆಟಿವ್ ಥಾಟ್ಸ್, ತುಂಬ ನೆಗೆಟಿವ್ ಥಾಟ್ಸ್ ಇರುತ್ತೆ. ಒಂದು ಸಣ್ಣ ಏನೋ ಒಂಚೂರು ಆದರೂ ಕೂಡ ಏನೇನೋ ಆಗ್ಬಿಡುತ್ತೇನೋ, ಒಂದು ಹನಿ ಒಂಚೂರು ಕೆಮ್ಮು ಬಂದರೆ ಓ ತನಗೆ TBನೇ ಆಗ್ಬಿಡುತ್ತೇನೋ, TB ಆಗ್ತಾನೆ ಸತ್ತು ಹೋಗ್ಬಿಟ್ರೆ ಮನೆ ಸಂಸಾರನ್ನೆಲ್ಲ ಯಾರು ನಿಭಾಯಿಸ್ಕೊಂಡು ಹೋಗೋರು, ಈ ಥರ ಹಲವಾರು ಯೋಚನೆಗಳು, ಏನೋ ತೊಂದರೆ ಆಗ್ಬಿಡುತ್ತೆ, ನಮ್ಗೇನೋ ಆಗ್ಬಿಡುತ್ತೆ ಅಂತ ಎಲ್ಲ ನೆಗೆಟಿವ್ ಯೋಚನೆಗಳು. ಈ ಯೋಚನೆಗಳೆಲ್ಲ ಬರ್ತಾ ಇದೆ ಅಂತಂದ್ರೆ ನೀವು ಒಂದು ಪಾಯಿಂಟ್ ಇದೆ, ಅದನ್ನ ಪ್ರೆಸ್ ಮಾಡಬೇಕು. ಯಾವುದಂತಂದ್ರೆ ಅಂಗೈನಲ್ಲಿ ಬರುತ್ತೆ. ದೇವೇಂದ್ರ ಅವರ ಪ್ರಕಾರ ಇದು ಹಾರ್ಟ್ ರಿಫ್ಲೆಕ್ಸ್ ಆಗುತ್ತೆ. ಈ ಪಾಯಿಂಟನ್ನು ನೋಡಿ, ಈ ಬೆರಳು ಮತ್ತು ಈ ಬೆರಳು ಜಾಯಿನ್ ಆಗ್ತಕ್ಕಂಥ ಈ ಪಾಯಿಂಟ್, ಈ ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ಇದು ಹೀಗಿಟ್ಕೊಂಡು ಪ್ರೆಸ್ ಮಾಡಬೇಡಿ, ಯಾಕೆಂದ್ರೆ ಹಿಂದ್ಗಡೆಗೆ ಸಯಾಟಿಕ್ ಪಾಯಿಂಟ್ ಬರುತ್ತೆ. ಹೀಗೆ ಹೀಗೆ ಪ್ರೆಸ್ ಮಾಡಬೇಡಿ, ಹೀಗೆ ಪ್ರೆಸ್ ಮಾಡಬೇಕು. ನಿಮ್ಗೆ ಹೀಗೆ ಪ್ರೆಸ್ ಮಾಡೋಕ್ಕೆ ಕಷ್ಟ ಆಯಿತು ಅಂತಂದರೆ ಒಂದು ಪೆನ್ನು ಅಥವಾ ಪೆನ್ಸಿಲು ತಗೊಳ್ಳಿ, ಈ ಪಾಯಿಂಟನ್ನು ಚೆನ್ನಾಗಿ ಪ್ರೆಸ್ ಮಾಡಿ. ಇದು ಚೆನ್ನಾಗಿ ಪ್ರೆಸ್ ಮಾಡಿದಾಗ ಹಾರ್ಟಲ್ಲಿ ಒಂದು ಶಕ್ತಿ, ಎನರ್ಜಿಯ ಸಂಚಲನೆ ಆಗುತ್ತೆ. ಆಗ ನಿಮಗೆ ಡಿಪ್ರೆಷನ್ ಕಡಿಮೆ ಆಗುತ್ತೆ, ಮತ್ತು ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗುತ್ತೆ. ಹಾರ್ಟ್ ಎನರ್ಜಿ ಕಡಿಮೆ ಆದಾಗಲೇ ನಮ್ಗೆ ಡಿಪ್ರೆಷನ್ ಬರೋದು ಮತ್ತು ನೆಗೆಟಿವ್ ಥಾಟ್ಸ್ ಬರೋದು. ಹಾರ್ಟ್ ಚೆನ್ನಾಗಿರ್ಬೇಕು. ಹಾರ್ಟ್ ಚೆನ್ನಾಗಿದ್ದಾವಾಗ ನಮ್ಗೆ ಒಳ್ಳೊಳ್ಳೆ ಯೋಚನೆಗಳು ಬರುತ್ತೆ. ನೀವು ಎಷ್ಟೋ ಜನ ಕೇಳ್ಬೋದು, ಅವನೆಷ್ಟು ಒಳ್ಳೆಯ ಹೃದಯವಂತ ಅಂತ ಹೇಳ್ತೀವಿ ನೋಡಿ. ಅಂದರೆ ಮಾತಾಡೋದು ಚೆನ್ನಾಗಿ ಮಾತಾಡ್ತಾ ಇದ್ದಾನೆ, ಅವ್ರ ವಿಚಾರವಾಧಾರಗಳೆಲ್ಲ ಚೆನ್ನಾಗಿದೆ ಅಂತಂದರೆ ಎಂಥ ಹೃದಯವಂತ ಅಂತ ಹೇಳ್ತೀವಿ. ಅಂದರೆ ಹೃದಯ ಚೆನ್ನಾಗಿದೆ ಅಂತ, ಹಾರ್ಟ್ ಚೆನ್ನಾಗಿದೆ ಅಂತ. ಸ್ವಾಭಾವಿಕ ನಮ್ಮ ಮಾತುಗಳಲ್ಲೇ ಅದು ಬಂದ್ಬಿಡುತ್ತೆ. ಕೆಟ್ಟ ಕೆಟ್ಟ ಮಾತಾಡ್ತಾ ಇರ್ತಾ, ಕೆಟ್ಟ ಕೆಟ್ಟ ನಡವಳಿಕೆ ಇರುತ್ತೆ ಅಂದರೆ ಏನು ಹೇಳ್ತೀವಿ ನಾವು? ಏನು ಕೆಟ್ಟ ಹೃದಯವಪ್ಪ ಅವನಿಗೆ.
ಹಾಗೆ ಹೃದಯ ಚೆನ್ನಾಗಿದ್ರೆ ಆಲೋಚನೆಗಳು ಚೆನ್ನಾಗಿರುತ್ತೆ. ಇದು ದೇವೇಂದ್ರ ಅವರ ಪ್ರಕಾರ ಇಲ್ಲಿ ಹಾರ್ಟ್ ರಿಫ್ಲೆಕ್ಸ್ ಪಾಯಿಂಟ್ ಬರುತ್ತೆ, ಇಲ್ಲಿ ಪ್ರೆಸ್ ಮಾಡಿ. ಹೀಗೆ ಒಂದು ಪೆನ್ಸಿಲ್ಲು ಅಥವಾ ಪೆನ್ನು ಏನಾದ್ರು ಒಂದು ಕಡ್ಡಿನೋ ತಗೊಂಡು ಇಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ. ಒಂದು 20-30 ಸಲ ಪ್ರೆಸ್ ಮಾಡ್ಬೋದು. ಪ್ರೆಸ್ ಮಾಡ್ಕೊಳ್ಳಿ, ಎರಡು ಕೈನಲ್ಲಿ ಪ್ರೆಸ್ ಮಾಡ್ಬೋದು. ನಿಮಗೆ ನೆಗೆಟಿವ್ ಥಾಟ್ಸು ಮತ್ತು ಡಿಪ್ರೆಷನ್ನು ಮತ್ತು ಟೆನ್ಷನ್ ಆಗೋದು ಎಲ್ಲ ಕಡಿಮೆ ಆಗುತ್ತೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.